Hello guys, welcome back to my channel. ನಾವು ನಾಳೆ ಮಂಗಳಗೌರಿ ಪೂಜೆ ಮಾಡತ್ತೀವಿ. ಸೊ ಇಲ್ಲೆಲ್ಲ ಪ್ರಿಪೇರ್ ಮಾಡತ್ತಾರ. ನನ್ನ ಹೊರಗೆ ಹಾಕ್ಯಾರ. ಗೌರಮ್ಮ, ಕಾಪಾಡಮ್ಮ ಇವ್ರಿಂತ. ಏನಾರ ತಪ್ಪಾದ್ರೆ ಕ್ಷಮಿಸು. ಇವ್ರು ಏನೇನ ಮಾಡತ್ತಾರ ಡ್ಯಾನ್ಸ್ ಗಿನ್ಸ್. ನಾವು ಹಿಂಗೆ ರೆಡಿ ಮಾಡೇವ್ರಿ. ಕೈತಿಗೆ ಒಂದು ಸ್ವಲ್ಪ ತೋರಿಸ್ತೇನೆ, ಒಂದು ಸ್ನೀಕ್ ಪಿಕ್ ತೋರಿಸ್ತೇನೆ ನೋಡ್ರಿ. ಹಿಂಗಾಗೈತಿ ನಮ್ದು. Just keep this ಕಾಯಿ, everything is ready. ನೋಡ್ರಿ, ಹಿಂಗಾಗೈತಿ. ನಾಳೆ ಎಲ್ಲ ಮಾಲಿಗೆ ಇಲ್ಲಿ ಹಾಕಿ ರೆಡಿ ಮಾಡಾಗಿಂದ ಇನ್ನೊಂದ್ಸಲ ತೋರಿಸ್ತೇನೆ. ಇಕೋಬೇಕು ಇಕೋಬೇಕು ಕಮ್ಮಿ ಆಗಿದ್ಲ ರೀ ರೆಡಿ ಮಾಡಕ್ಕೆ. Here is my mom. ಇವ್ರ ಮಮ್ಮಿಗಳು ಬರೀ ಹಾಯ್ ಮಾಡೋದು, ಆಂಟಿ ಕ್ಯಾಮ್ರಾ ತೋರಿಸಿದ್ದು ಹಾಯ್ ಮಾಡೋದು, ದೀದಿಗೆ ಹಾಯ್ ಮಾಡೋದು.
ದೀದಿ ಅಂತಿ ಬರೀ ಹಾಯ್.
ಹಾಂ, ರೆಡಿ ಮಾಡ್ಯಾರ. ಸ್ವಲ್ಪ ಮಕ ತೋರಿಸ್ರಿ.
How is this? Comment and say.
Hello guys, good morning. ಇವತ್ತು ಮಂಗಳಗೌರಿ ಪೂಜೆ ಐತ್ರಿ. ಈಕಿ ಲೇಟ್ ಲತೀಫ್ ಈಗ ಎದ್ದಾಳ. ನಮ್ಮ ಮಮ್ಮಿ ಇಲ್ಲೇ ಅಡ್ಗೆ ಮಾಡತ್ತಾರ ಪ್ರಸಾದಕ್ಕೆ. ನಾನು ಪೂಜೆ ಮಾಡತ್ತೀನಿ. ನೀನೇನು ಮಾಡ್ತಿ? ನಾನಿಲ್ಲೆಲ್ಲ ರೆಡಿ ಮಾಡಿಟ್ಟಿನಿ ರೀ. ಇಲ್ಲೇ ನಮ್ಮ ಅಕ್ಕನ ಲಾಗ್ ನಾನು ಮಾಡತ್ತೀನಿ, ನಂದು ಲಾಗ್ ನಾನು ಮಾಡತ್ತೀನಿ. ವಾಟೆದಾಗ ಹಾಕ್ಕೊಡು ನಂಗೆ. ಹಸೆ ಹಾಲು, ಅರ್ಶಿನ, ಗಣಪನ ಮಾಡ್ತೀನಿ. ಗಣಪ ಮಮ್ಮಿದ.
ಎದಕ್ಕೆ ಮಾಡತ್ತಿ ಇದನ್ನ?
ಮಮ್ಮಿ, ಗಣಪ ಅಂತಾರಲ್ಲ ಇದಕ್ಕೆ. ಪೂಜೆ ಮಾಡೋಕ್ಕಂತ ಫಸ್ಟ್ ಮಾಡ್ಬೇಕು.
ಇದನ್ನ ಮುಗಿಸ್ಕೊಂಡು ಸಿಗ್ತೀನಿ ನಿಮ್ಗೆ.
ನೋಡ್ರಿ, ಹಿಂಗೆ ರೆಡಿ ಆಗೈತಿ. ಎಡಿ ಮಾಡೇವಿ. ಮಂಗಳಾರತಿ ಮಾಡ್ಬೇಕು. ನಮ್ಮ ಪಪ್ಪನ ಸಂಬಂಧ ವೇಟ್ ಮಾಡತ್ತೀವಿ.
ಇಲ್ಲೇನ ಕ್ಲೀನಿಂಗ್ ಮಾಡತ್ತಲ್ಲ. ಆಲ್ ಸೆಟ್ ಫಾರ್ ಪೂಜಾ ಮಾಡತ್ತೇನೆ.
ಬಾ, ಉಡಿ ತುಂಬ್ತೇನೆ ನಿನಗೆ.
ನಾವು ಮಂಗಳಾರತಿ ಮಾಡ್ಬೇಕ್ರಿ ಈಗ. ಎಲ್ಲ ಮುಗ್ದೈತಿ.
ನೀರು ನೀರು ನೀರು.
ಸ್ನ್ಯಾಕ್ಸ್ ಬಾಕ್ಸ್ ಕೊಡಿ ನಾನು.
ಈ ಹುಡುಗಿ ಏನು ಮಾಡತ್ತ ನಂಗಂತೂ ಗೊತ್ತಾಗವಲ್ತು.
ಕಷ್ಟ ಬರ್ತೈತಂತ ಕುಂದರ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಗೆಜ್ಜೆ ಕಾನಾದವ ತೋರುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ಸಿಡಿ ಗುರುವರ ತ್ವರಿತದಿ ನಾಶಿಸಿಡಿ ಪರಪೂಲ ತಾಂಬೂಲ ದೈವದಿಂದಲೇ ನಿರುತದಿ ವಾಸಿಸಿಡಿ ಗುರುವರ ನಿತ್ಯದಿ ವಾಸಿಸಿಡಿ.
ಇದ್ರಾಗದ
ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬೋಪರಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶ. ಜೈ ಮಹಾಪಾರ್ವತಿ.
ಈ ಹುಡುಗಿ
ಮಂಗಳಗೌರಿ ಕಿ ಜೈ.
ಫೋನ್ ನೋಡ್ಕೊಂತ ನಾಷ್ಟ ಮಾಡೋದು.
ಫೋನ್ ನೋಡತ್ತೇನೆ.
ಹ್ಞೂ, ಫೋನ್ ನೋಡತ್ತಿ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪ ಫೋಟೋ ಹೊಡ್ಕೋದ್ರಾಗ ಅದಾರ. ಸ್ಟಾರ್ಟ್ ಮಾಡಿನ.
ಏನಂತ? ಯಾರು ಬಂದಾರ? ಹಸ್ಬೆಂಡ್.
ಹಸ್ಬೆಂಡ್ ಅಲ್ಲ, ಹಸ್ಬೆಂಡ್.
ಹಸ್ಬೆಂಡ್ ಹಸ್ಬೆಂಡ್ ಪೂಜೆಗೆ ಬಂದ.
ಯಾವ ಪೂಜೆ?
ಮಂಗಳಗೌರಿ.
ಮಂಗಳೂರು ಪೂಜೆ.
ಹೇಳಿ ತಗೋ.
ಮತ್ತೆ ಯಾರು ಬಂದಾರ?
ನಮ್ಮ ಅತ್ತೆಯವ್ರು ಬಂದಾರ ಮತ್ತು ಇವ್ರ ತಂಗಿ ಬಂದಾರ.
ಹಾಯ್ ಬಾಯ್ ಅಂತ ಹೇಳಿ. ಹಂಗೆ ಹಿಂಗೆ ಮಾಡಿ. ಹಿಂಗೆ ಮಾಡಿ.
ಈಕೆ ನೋಡ್ರಿ, ಅವ್ರ ಚಾಚಾನ್ ಬಿಡವಲ್ಲ.
ನಾ ಬಂದಾಗ.
ಮಾತಾಡ.
ಏನು ಮಾತಾಡಲಿ? Hello friends, hello ಫ್ರೆಂಡ್ಸ್.
ಎಲ್ಲಿ ಬಂದಿ? ಎಲ್ಲಿ ಬಂದಿ?
ನಾವು ಇವತ್ತು ನಮ್ಮ ಮಿಸ್ಸಸ್ ಅವ್ರ ಮನೆಗೆ ಬಂದೇವಿ ಊಟಕ್ಕೆ. ಮಂಗಳಗೌರಿ ಪೂಜೆ ಮಾಡಿದ್ದಾರೆ. ಶ್ರಾವಣದ ಲಾಸ್ಟ್ ವಾರ ಮಂಗಳಗೌರಿ ಪೂಜಾ. ಈ ವರ್ಷದ ಮಂಗಳಗೌರಿ ಪೂಜೆ ಮುಗೀತು ಶ್ರಾವಣದ. ಮತ್ತು ನೆಕ್ಸ್ಟ್ ಇಯರ್ ಮಂಗಳಗೌರಿ ಪೂಜೆ. ಏನಾಗ್ತಿ?
ಏನಾತ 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 ಏನಾಗತ್ತತಿ ಏನಾಗತ್ತತಿ?
ಹೊಟ್ಟೆತುಂಬ ಊಟ ಆತ, ಏನಾಗಲ್ಲ.
ನೋಡ್ರಿ ಈಕಿಗೆ ಪುರುಸಿಲ್ ಮಕ್ಕ. ಏನ್ ಮಾಡತ್ತಿದ್ದಿ ಮಾಡಿ ಅನ್ಸ್ಲ.
ಕಿಸ ಮಾಡೋದು ಹೆಂಗಂತ ಹಿಂಗಂತ ಕಾಲ್ ಬಡಿಸಿಲ್ಲ, ಕಾಲ್ ಬಡಿಸಿ ಹಿಂಗಂತ.
ತೋರ್ಸ ಹೆಂಗ್ ಮಾಡ್ತಿ?
ನೋಡಿ ಕೂಡ.
ಹಲೋ ಗಾಯ್ಸ್, ನಾನು ರೆಡಿ ಆಗತ್ತೇನೆ ಈಗ. ನಮ್ಮ ಅಕ್ಕ, ನಮ್ಮ ಮೈನಿಯವರೆಲ್ಲ ಉಡಿ ತುಂಬಿಸ್ಕೊಳಕ್ಕೆ ಬರತ್ತಾರ. ಸೊ ನಾನು ಸ್ಯಾರಿ ಉಟ್ಕೊಂಡೇನಿ. ಹೆಂಗೆ ಕಾಣತ್ತೀನಿ ಅಂತ ಹೇಳ್ರಿ.
ಸೂಪರ್ ಆಗಿ ಕಾಣತ್ತೀರಿ ಅಂತ ಹೇಳ್ರಿ, ಯಾಕಂದ್ರೆ ನಾ ಉಡ್ಸೇನಿ ಸೀರೆನ.
ಸೊ ಸಾರಿ ನಮ್ಮ ಸೌಮ್ಯ ದೇವಿಯವರು ಉಡ್ಸಾರ. ಹೆಂಗೆ ಕಾಣತ್ತೇನೆ ಅಂತ ಹೇಳ್ರಿ. ಗೈಸ್ ನೋಡ್ರಿ, ನಾನು ರೆಡಿ ಆಗೀನಿ. How am I looking?
ಏನು ವಿಡಿಯೋ ಮಾಡಿದ್ದೆ ನಾ ಸ್ನ್ಯಾಪ್ ಹಾಕಕ್ಕೆ.
ಏನಂತ ಫೋಟೋ ಹೊಡತಲ್ರಿ. She is so impressed by me.
Interest.
ಹಾಂ, 3 ಗಂಟೆ ಇವತ್ತು ತೋರ್ಸು. ನಿನ್ನೊಂದು ಸ್ವಲ್ಪ ಮಕ ತೋರ್ಸ. ನೋಡ್ರಿ, ನಮ್ಮ ಡೈಸಿ ನೋಡ್ರಿ, ಇಲ್ಲಿ ಒಂದು ಬೆಕ್ಕು ನೋಡೈತಿ. ಆ ಬೆಕ್ಕನ್ನ ಎಲ್ಲೈತೆ ಅಂತ ಹುಡ್ಕಾತೈತಿ. ಡೈಸಿ, ಏನು ಮಾಡತ್ತಿ? ಹಾಂ ಡೈಸಾ, ನಮ್ಮ ಮನೆ ಕಡೆಯವರು ಇಲ್ಲಿ ಅರ್ಶಿನ ಕುಂಕುಮ ತೊಗೊಳಕ್ಕೆ ಬಂದಿದ್ರಿ. ನಮ್ಮ ಮಮ್ಮಿ ಅವ್ರ ಜೊತೆ ಮಾತಾಡತ್ತಾರ.
ಎಲ್ಲರೂ ಬಂದು ಹೋದ್ರ ರೀ ಈಗ ಅರ್ಶಿನ ಕುಂಕುಮ ತೊಗೊಂಡು. ಸೊ ಇವತ್ತಿನ ಡೇ ಇದಾಗಿತ್ತು. ನಂದು ಮಂಗಳಗೌರಿ ಪೂಜೆ ಎಲ್ಲ ಮುಗೀತು ರೀ. ಇದಾಗಿತ್ತು ನಂದು ಇವತ್ತಿನ ವ್ಲಾಗ್. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Thank you, bye bye.